ಈ ಕಾರ್ಯಕ್ರಮಕ್ಕೆ ಕರಿ ಎರೆಯುವ ಕಾರ್ಯ ಅಂತ ಹೇಳಿ ಕರೀತಾರೆ. ಕರಿ ಎರೆಯುವುದು ಅಂತಂದ್ರೆ ಸಣ್ಣ ಹುಡುಗರು ಯಾರ್ಯಾರು ಇರ್ತಾರೆ ಮನೆ ಒಳಗೆ, ಅವರಿಗೆ 5 ವರ್ಷದ ತನಕ ಬೇರೆ ಬೇರೆ ಸಾಮಾನೆಲ್ಲ ತೊಗೊಂಡು ಬಂದು ಕರಿ ಬಟ್ಟಿ ಅಂದ್ರೆ ಕಪ್ಪು ಬಟ್ಟೆ ಹಾಕಿ ಅವರನ್ನು ಕೂಡಿಸಿ, ಅಮ್ಮನ ತೊಡೆ ಮ್ಯಾಲಾರ ಇಲ್ಲ ಅಪ್ಪಾಜಿ ತೊಡೆ ಮ್ಯಾಲಾರ ಅವ್ರನ್ನ ಕೂಡಿಸಿ ಬೆಳ್ಳಿ, ಬಂಗಾರ, ಮುತ್ತು, ರತ್ನ, ವೈಡೂರ್ಯ ಏನೇನು ಸಾಮಾನುಗಳಿರ್ತಾವ ಆ ಎಲ್ಲ ಸಾಮಾನುಗಳನ್ನು ಸೇರಿಸಿ ಅವರಿಗೆ ಅದನ್ನು ಹಾಕಬೇಕು. ಹಾಕಿದ ಮೇಲೆ ಅವ್ರ ಮೇಲೆ ಬಿದ್ದಂತಹ ಚಾಕ್ಲೇಟು, ಬೆಂಡು, ಬತ್ತಾಸು, ಕಾಯಿನ್ಸು ಏನೇನು ಇರ್ತದ ಅದೆಲ್ಲ ಕೆಳಗೆ ಬೀಳಬೇಕು. ಅದು ಕೆಳಗೆ ಬಿದ್ದ ಕೂಡಲೇ ಸುತ್ತಮುತ್ತಲಿರುವಂತಹ ಎಲ್ಲ ಹುಡುಗರು ಕೂಡ ಅದನ್ನು ತಗೋತಾರೆ. ಸೊ ಇದನ್ನು ಕರಿ ಎರೆಯುವುದು ಅಂತ ಹೇಳಿ ಕರೀತಾರೆ. ನಮ್ಮ ಸರ್ವಾರ್ಥಗೂ ಕೂಡ ನಾವು ಕರಿ ಎರೆಯುವಂತಹ ಕಾರ್ಯ, ಆಕೆಗೆ 3 ವರ್ಷ. ಸೊ ಇದು ಮೂರನೇ ಸತ ನಾವು ಆಕೆಗೆ ಕರಿ ಎರೆಯುವಂತಹ ಕಾರ್ಯ ಮಾಡ್ಲಿಕ್ಕತ್ತಿದ್ದು. ಸೊ ಕರಿ ಎರೆಯುವುದು ಯಾವಾಗ ಮಾಡ್ತಾರೆ ಅಂತಂದ್ರೆ ರಥಸಪ್ತಮಿಗೆ, ಇಲ್ಲ ಅಂತಂದ್ರೆ ಯುಗಾದಿಗೆ ಮಾಡುವಂಥದ್ದು. ಸೊ ಈ ಕರಿ ಎರೆಯುವ ಕಾರ್ಯ ಮಾಡೋದ್ರಿಂದ ಏನಾಗ್ತದೆ ಅಂತಂದ್ರೆ ಮಕ್ಕಳು ದೇವರ ಸ್ವರೂಪ. ಸೊ ಆ ದೇವರ ಸ್ವರೂಪದಲ್ಲಿರ್ತಕ್ಕಂತಹ ಮಕ್ಕಳಿಗೆ ಇದೊಂದು ಪೂಜೆ. ಸೊ ಈ ಪೂಜೆ ಒಳಗೆ ಉಳಿದೆಲ್ಲ ಮಕ್ಕಳು ಕೂಡ ದೇವರ ಸ್ವರೂಪ. ಹಿಂಗಾಗೇನ ಆಕಿನೂ ಕೂಡಿಸಿ ಎಲ್ಲರನ್ನೂ ಕೂಡಿಸಿ ಆರತಿನೂ ಮಾಡ್ತಾರೆ. ಮಕ್ಕಳಿಗೆ ಯಾವುದೇ ರೀತಿಯಾದಂತಹ ದೃಷ್ಟಿ ತಾಕಬಾರ್ದು ಅಂತನ್ನುವಂಥದ್ದೇ ಈ ಕರಿ ಎರೆಯುವಂತಹ ಕಾರ್ಯಕ್ರಮದ ಮೂಲ ಉದ್ದೇಶ. ಹಾಗಿದ್ರೆ ದೇವರಿಗೆ ದೃಷ್ಟಿ ತೆಗೆಯುವಷ್ಟು ದೊಡ್ಡವರು ನಾವಲ್ಲ. ದೇವರ ದೃಷ್ಟಿಯನ್ನು ತೆಗಿಲಿಕ್ಕೆ ಶಕ್ತಿ ಇರುವಂಥದ್ದು ಯಾರಿಗೆ ಅಂತಂದರೆ ದೇವರಿಗೆ ಮಾತ್ರ. ಸೊ ಅದಕ್ಕೆ ಅಂತಹ ದೇವರಂಥ ಮಗುವನ್ನು ಕೂಡಿಸಿ ದೇವರಂಥ ಮಕ್ಕಳಿಂದನೇ ಕರಿ ಎರಿಸಿ ಆ ಕರಿ ಎರೆದದ್ದನ್ನು ಆ ಮಕ್ಕಳು ಯಾವಾಗ ಹರಿದು ಹಂಚ್ಕೊಂಡು ತಿಂದು ಬಿಡ್ತಾರ, ಆಗ ಆ ಎಲ್ಲ ದೃಷ್ಟಿದೋಷಗಳ ಪರಿಹಾರ ಆಗ್ತದೆ ಅಂತನ್ನುವಂಥದ್ದೇ ಈ ಕಾರ್ಯಕ್ರಮದ ಮೂಲ ಉದ್ದೇಶ. ಸೊ ಈ ಕರಿ ಎರೆಯುವಂಥ ಕಾರ್ಯ ಮಾಡಬೇಕು ಅಂತಂದ್ರೆ ಭಾಳ ಪುಣ್ಯ ಬೇಕು. ಯಾಕೆ? ಮಕ್ಕಳಿದ್ದಾಗ ಆಗ್ತದೆ ಈ ಕೆಲಸ. ಮನೆಯೊಳಗೆ ಮಕ್ಕಳಿರಬೇಕು, ಮನೆ ಕೆಲಸ ತಡ ಆದರೂ ಚಿಂತಿಲ್ಲ, ಮಕ್ಕಳಿರಬೇಕು ಮನೆಯೊಳಗೆ ಅಂಥೇಳಿ ಹಿರಿಯರು ಹೇಳ್ತಾರೆ. ಎಷ್ಟು ಸುಂದರವಾದಂತಹ ಮಾತು. ಇದನ್ನು ಹೇಳಲಿಕ್ಕತ್ತಾಗ ನನ್ನ ಕಣ್ಣಾಗ ನೀರು ಬರ್ಲಿಕ್ಕತ್ತದ. ಯಾಕಂತಂದ್ರೆ ಮಕ್ಕಳು ಬೇಕು, ಮಕ್ಕಳು ಬೇಕು ಅಂಥೇಳಿ ಹಪಾಪಿಸ್ಕೊಂಡು ಮಕ್ಕಳನ್ನು ಹಡಿತೇವೆ. ಹಡಿದ ಮೇಲೆ ಅವರ ವೈಭವವನ್ನು ನೋಡುವಂಥದ್ದೇ ಬಹಳ ವಿಶೇಷ. ಅದಕ್ಕೆ ಮಾಡುವಂಥ ಪ್ರತಿಯೊಂದು ಕೆಲಸದೊಳಗೆ ವಿಜಯ ಸಿಗಲಿ ಮಕ್ಕಳಿಗೆ, ಆರೋಗ್ಯ ಪ್ರಾಪ್ತಿಯಾಗಲಿ, ಎಲ್ಲ ರೀತಿಯಾದಂಥ ಕಷ್ಟಗಳ ನಿವೃತ್ತಿಯಾಗಲಿ, ಮಕ್ಕಳಿಂದ, ದೇವರಂಥ ಮಕ್ಕಳಿಂದ ಮಕ್ಕಳ ದೃಷ್ಟಿದೋಷ ಪರಿಹಾರವಾಗಲಿ ಅಂಥೇಳಿ ಈ ಒಂದು ಅಭಿಷೇಕವನ್ನು ವಿಶೇಷವಾಗಿ ಸರ್ವಾರ್ಥಾಗ ನಾವು ಮಾಡಿದ್ವಿ. ಪ್ರತಿ ವರ್ಷವೂ ಇದನ್ನು ಮಾಡ್ತಿರ್ಬೇಕಾದ್ರೆ ನಾ ಅಂತೂ ಬಹಳಷ್ಟು ನಮೂನೆ ಸಾಮಗ್ರಿಗಳನ್ನು ತೆಗೆದುಕೊಂಡು ಬರ್ತೇನೆ. ಅದು ಎಷ್ಟು ಅಂತಂತಂದ್ರೆ ನನಗೆ ದೇವರು ಎಷ್ಟು ಪ್ರೇರಣೆ ಮಾಡ್ತಾನೆ ಅಷ್ಟು. ಒಂದು 7-8 ನಮೂನಿ ಚಾಕ್ಲೇಟ್ ತೊಗೊಂಡು ಬರ್ತೀನಿ, ಐಸ್ ಕ್ರೀಮ್ ತಂದು ಕೊಟ್ಟಿರ್ತೀನಿ, ಮಕ್ಕಳಿಗೆ ಸೇರುವಂತಹ ಪುಸ್ತಕಗಳು, ಪಠ್ಯ, ಪೆನ್ಸಿಲ್ಲು, ರಬ್ಬರು ಏನೇನು ಉಪಯೋಗ ಆಗ್ತಾವೆ ಎಲ್ಲನೂ ತಂದು ಬರೀ ಕರಿಯೋರುವಂಥದ್ದಷ್ಟೇ ಅಲ್ಲ, ಅದಾದ ಕೂಡಲೇನ ಸರ್ವಾರ್ಥನ ಕಡೆಯಿಂದ ಆ ಮಕ್ಕಳಿಗೆಲ್ಲ ಇದನ್ನು ಪ್ರತಿ ವರ್ಷ ನಾನು ಕೊಡಿಸ್ತೀನಿ. ಸೊ ಹಿಂಗೆ ನಾವು ಯಾಕೆ ಮಾಡಬೇಕು ಅಂತಂದ್ರೆ, ಕೆಲವೊಮ್ಮೆ ಭಗವಂತ ನಮಗೆ ಯೋಗ್ಯತೆಯನ್ನು ಕೊಟ್ಟಿರ್ತಾನೆ, ಆ ಯೋಗ್ಯತೆಗೆ ಅನುಗುಣವಾಗಿ ದಾನ ಧರ್ಮವನ್ನು ಮಾಡಬೇಕು. ಸೊ ಇದು ಬರೀ ಒಂದು ಶೋ ಆಫ್ ಅಲ್ಲ, ಇದು ದಾನ ಧರ್ಮದ ಪ್ರವೃತ್ತಿ ಎಲ್ಲರಿಗೂ ಬರಲಿ. ಅದನ್ನು ಮತ್ತು ವಿಡಿಯೋ ಯಾಕೆ ಮಾಡೀರಿ, ಮತ್ತು ಫೇಸ್ಬುಕ್ಕಿಗೆ ಯಾಕೆ ಹಾಕ್ಲಿಕತ್ತೀರಿ, ಯೂಟ್ಯೂಬಿಗೆ ಯಾಕೆ ಹಾಕ್ಲಿಕತ್ತೀರಿ ಅಂತಂದ್ರೆ, ಅಕಸ್ಮಾತಾಗಿ ನಿಮ್ಮ ಮನೆಯೊಳಗೆ ಈ ಕರಿಯೋರು ಅಂತ ಕಾರ್ಯವನ್ನು ಮಾಡಿದ್ದಿಲ್ಲ ಅಂತಂದ್ರೆ ನೀವು ಕೂಡ ಈ ರಥಸಪ್ತಮಿ ಮತ್ತು ಮಕರ ಸಂಕ್ರಾಂತಿ, ಯುಗಾದಿ ಇಂತಹ ಸಂದರ್ಭದೊಳಗೆ ತಪ್ಪದೆ ಮಾಡುವಂಥವರಾಗಿ ಅಂತನ್ನುವುದನ್ನು ತಿಳಿಸ್ಲಿಕ್ಕೋಸ್ಕರವಾಗಿ ಈ ವಿಡಿಯೋ ಮಾಡಿ ನಾನು ಫೇಸ್ಬುಕ್ಕಿಗೆ, ಯೂಟ್ಯೂಬಿಗೆ ಹಾಕ್ಲಿಕತ್ತೀನಿ. ಅಂತತೋಗತ್ವ ಇಷ್ಟೇ ಹೇಳುದ್ರಿ, ಮಕ್ಕಳಿದ್ದಾರೆ ಅಂತಂತಂದ್ರೆ ಅವರನ್ನು ಸೆಲೆಬ್ರೇಟ್ ಮಾಡಿರಿ. ನಾವು ಇವತ್ತು ಮಕ್ಕಳನ್ನು ನಾವು ಸೆಲೆಬ್ರೇಟ್ ಮಾಡಿದರೆ ನಾಳೆ ಮಕ್ಕಳು ನಮ್ಮನ್ನು ಸೆಲೆಬ್ರೇಟ್ ಮಾಡುವಂತೆ ಆಗ್ತಾರೆ. ಯಾಕಂತಂದರೆ ಮಕ್ಕಳು ಅಂತಂದ್ರೇ ಸೆಲೆಬ್ರೇಷನ್ಸ್.